ಈ ಕಥೆನೇ ಒಂದು ಹೋರಾಟ. ಈ ಕಥೆಯಲ್ಲಿ ರಾಗಿಣಿಯವ್ರದ್ದು ಹೋರಾಟ, ಸಾರಿ ಶರಾವತಿ ಅವ್ರದ್ದು, ಹಂಗೇನೆ ಸಿನಿಮಾ ಹಿಂದೆನೂ ಹೋರಾಟ. ಸೊ ಈ ಹೋರಾಟದ ಜೊತೆಗೆ ನಮಗೆ ಕೂಡ್ಲವ್ರ ಜೊತೆಗೆ ಭಾಗ್ಯ ಕೃಷ್ಣಮೂರ್ತಿ ಮೇಡಮು, ಇವ್ರ ಸಪೋರ್ಟು, ಆನಂದ್ ಸಾರು. ಇದಾದ್ಮೇಲೆ ಆರ್ಟಿಸ್ಟ್ ಆಗಿ ಜೋಸೆಮನ್ ಸರ್ ಬಂದರು, ರಾಗಿಣಿ ಮೇಡಮ್ ಬಂದರು, ಕಿಶೋರ್ ಸರ್ ಬಂದರು. ಇವರೆಲ್ಲ ಬಂದಮೇಲೆ ಏನೋ ಒಂಥರ ಕಿಚ್ಚು ಬಂತು, ಒಂದು ಕಿಡಿ ಮಾಡ್ಬೋದು, ಏನಾರು ಮಾಡೋಣ. ಈ ಪ್ರತಿಯೊಂದು ಸಜೆಷನ್ ಎಲ್ಲ ಕೊಡ್ತಿದ್ರು ನನಗೆ. ಸರ್ ಹೀಗಂತೆ ಸ್ವಲ್ಪ ಹೇಳ್ತಾ ಇದು ಪ್ರೊಡ್ಯೂಸರ್ ಕೇಳಿ, ಅವ್ರು ಏನು ಗೊತ್ತಾ, CM Narayan sir ತುಂಬ ಒಳ್ಳೆ ಪ್ರೊಡ್ಯೂಸರ್ ಸರ್. ಕಾನೂರು ಹೆಗ್ಗಡತಿ, ಮತದಾನ, ಸರೋವರ ಎಲ್ಲ ಮಾಡಿರೋಂಥ ಸಿನಿಮಾ. ಅವ್ರು ಒಂದೇ ಕೇಳೋದು ಕ್ಲಾರಿಟಿ, ಏನೂ ಇಲ್ಲ, ಯಾವಾಗ ಮಾಡ್ತೀಯಾ, ಯಾವ ಶೂಟಿಂಗು, ಏನು ಇವಾಗ ಏನು ಖರ್ಚು ಬರ್ತದೆ ಅಷ್ಟೇ, ಬೇರೆ ಇನ್ನೇನೂ ಇಲ್ಲ. ಸರಿ ಆಯಿತು ಮಾಡಿ ಸರ್. ಅವರು ತೋಟದ್ದೇನೋ ಸ್ವಲ್ಪ ಬ್ಯುಸಿ ಇದ್ದಾರೆ ಹೇಳಿದ್ರು, ನಂಗೆ ಬೆಳಗ್ಗೆ ಇನ್ಫಾರ್ಮ್ ಮಾಡಿದ್ರು ನನಗೆ. ಸೊ ಹಾಗಾಗಿ ತುಂಬ ಅವರ ಒಂದು ಕೋಆಪ್ರೇಷನ್ ಇಲ್ಲದೆ ಇದ್ದರೆ ಈ ಥರ ಸಿನಿಮಾ ಮಾಡೋಕ್ಕಾಗ್ತಿರಲಿಲ್ಲ ಸರ್. ಒಂದು ಜನ್ರೇಷನ್ ನೋಡಿದ್ದಾರೆ, ಅವತ್ತು ಇವತ್ತು 200 ಇಯರ್ಸ್ ಅವ್ರು ಇಷ್ಟಪಟ್ಟು ಅಂದರೆ ಇಷ್ಟಪಟ್ಟು ಮಾಡಿದ್ದಾರೆ. ಸೊ ಅವ್ರಿಗೆ ಫಸ್ಟು thanks. ಇವತ್ತೆಲ್ಲ ನಾವಿಲ್ಲಿ ಕೂತಿದ್ದೀವಿ ಅಂದರೆ ಅವರ ಒಂದು ಆಸೆ, ಅವರ ತಂದೆಯ ಒಂದು ಆಸೆ ಇತ್ತಂತೆ, ಅದಕ್ಕೋಸ್ಕರ ಅವರು ಇದನ್ನ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಏನಾಯಿತು, ಈ ಹೋರಾಟ ಮಾಡ್ತಾ ಮಾಡ್ತಾ ಒಂದು ಪ್ರತಿಯೊಂದು ವಿಷಯದಲ್ಲೂ ಎಲ್ಲೋ ಒಂದ್ ಕಡೆ ನನಗೆ ಹೋಯ್ತಾ ಇದು ನಿಂತೋಯ್ತಾ ಅನ್ಸಿದ್ರು ಸಾಕು, ಯಾರ ಕಡೆಯಿಂದನೋ ಒಂದು ಬಂದ್ಬಿಡೋದು ನನಗೆ, ಇಲ್ಲ ಆಗುತ್ತೆ ಇದು ಆಗುತ್ತೆ ಹೋಗು ಅಂತ. ಹೋದ್ರೆ ಗ್ರೀನ್ ಸಿಗ್ನಲ್ ಸಿಕ್ಬಿಡೋದು ಪ್ರೊಡ್ಯೂಸರ್ಸ್ ಅದು, ರಾಗಿಣಿ ಮೇಡಮ್ ಸಿಕ್ಬಿಡೋದು. ಪ್ರತಿಯೊಂದು ಟೈಮಲ್ಲೂ ರಾಗಿಣಿ ಮೇಡಮ್ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಇದ್ರ ಜೊತೆ ಆನಂದ್, ಹೋಗ್ರಿ ಹೋಗ್ರಿ ಏನಾಗಲ್ಲ ಹೋಗ್ರಿ, ಆಗ್ತೋಗ್ರಿ, ಏನಾರು ಇದ್ರೆ ಎಮರ್ಜೆನ್ಸಿಗೆ ನಾನು ಮಾತಾಡ್ತೀನಿ ಏನಾರು. ಸೊ ಹಾಗಾಗಿ ಇಲ್ಲಿ ನನ್ನ ಒಬ್ಬನಿಂದ ಖಂಡಿತ ಅಲ್ಲ, ಎಲ್ಲರ ಸಪೋರ್ಟಿಂದ ಈ ಸಿನಿಮಾ ಇವತ್ತು ಈ ಮಟ್ಟಕ್ಕೆ ಬಂದು, ನಾವಿನ್ನೇನು ಹೇಳೋದಿಲ್ಲ, ಎಲ್ಲ ನೀವು ನೋಡಿದ್ದೀರಾ, ನೀವು ಹೇಳಬೇಕು. ಒಂದೇ ಒಂದು ಸರ್, ಒಂದು ಸಿನಿಮಾ 6 ತಿಂಗಳಲ್ಲಾಗುತ್ತೆ, 10 ತಿಂಗಳಲ್ಲಾಗುತ್ತೆ, ಒಂದು ವರ್ಷದಲ್ಲಾಗುತ್ತೆ. 3 ವರ್ಷ ತುಂಬ ಕಷ್ಟಪಟ್ಟಿದ್ದೀವಿ ಸರ್, ಅದೇ ಹೇಳ್ಬಾರ್ದು, ತುಂಬ ಕಷ್ಟಪಟ್ಟಿದ್ದೀವಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.